ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, Kavya motive channelಗೆ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಸುಂದರ ದಾಂಪತ್ಯಕ್ಕೆ ಆರೋಗ್ಯಕರ ಲೈಂಗಿಕ ಜೀವನ ಹೇಗಿರಬೇಕು ಅಂದರೆ ಸ್ನೇಹಿತರೆ, ಬೆಡ್ ಮೇಲೆ ಮಲಗಿದ್ದವರಿಬ್ಬರ ನಡುವಿನ ಅಂತರವೇ ಅವರ ಮನಸ್ಥಿತಿಯನ್ನು ಹೇಳುತ್ತದೆ. ಯಾಕೋ ಇಬ್ಬರಿಗೂ ಮಾತುಕತೆ ಬೇಡ ಅನಿಸುತ್ತದೆ. ಇಬ್ಬರೂ ಕೆಲಸ ಮಾಡಿ ಬಳಲಿರ್ತಾರೆ. ಒಬ್ಬರನ್ನೊಬ್ಬರು ಅಪ್ಪಿಕೊಂಡು ಮುದ್ದಾಡಬೇಕೆಂದು ಇಬ್ಬರಿಗೂ ಅನಿಸುವುದಿಲ್ಲ. ಗಟ್ಟಿಯಾಗಿ ಅಪ್ಪಿಕೊಂಡು ಮುದ್ದಾಡುತ್ತಾ ಮಿಲನದಲ್ಲಿ ತೊಡಗಿದ ದಿನಗಳನ್ನೇ ಮರೆತು ಹೋಗಿರುತ್ತಾರೆ. ಇನ್ನು ಕೆಲ ದಂಪತಿಗಳು ಯಾವುದೋ ಚಿಕ್ಕ ಕಾರಣಕ್ಕೆ ಮುನಿಸಿಕೊಂಡು ಸರಿಯಾಗಿ ಮಾತನಾಡದೇ ಇರುತ್ತಾರೆ. ಅದು ಹಾಗೆ ಮುಂದುವರೆದು ಹಾಸಿಗೆಯಲ್ಲೂ ಕೂಡ ಅಂತರ ಕಾಯ್ದುಕೊಳ್ಳುತ್ತಾರೆ. ಕೊನೆಗೆ ತಾವು ಏಕೆ ಮುನಿಸಿಕೊಂಡಿದ್ದೇವೆ ಎನ್ನುವುದಕ್ಕಿಂತ ಹಾಸಿಗೆಯಲ್ಲಿ ಆತ ಆಕೆ ನನ್ನೊಂದಿಗೆ ಸರಿಯಾಗಿ ನಡೆದುಕೊಳ್ಳುತ್ತಿಲ್ಲ ಎಂಬ ಅತೃಪ್ತಿಯೇ ಕೋಪ, ಮನಸ್ತಾಪವನ್ನು ಹೆಚ್ಚು ಮಾಡುತ್ತದೆ. ದಾಂಪತ್ಯ ಎಂದ ಮೇಲೆ ಅಲ್ಲಿ ಭಾವನಾತ್ಮಕವಾದ ಸಂಬಂಧ ಮಾತ್ರವಲ್ಲ, ದೈಹಿಕ ತೃಪ್ತಿ ಕೂಡ ಮುಖ್ಯವಾಗಿರುತ್ತದೆ. ದಾಂಪತ್ಯದ ಅಡಿಪಾಯವೇ ಲೈಂಗಿಕ ತೃಪ್ತಿ. ಸಂಗಾತಿಯಲ್ಲಿ ಲೈಂಗಿಕ ವಿಷಯದಲ್ಲಿ ಏನಾದರೂ ಅತೃಪ್ತಿ, ನಿರಾಸೆ ಉಂಟಾದರೆ ಕುಟುಂಬದಲ್ಲಿ ಸಮಸ್ಯೆಗಳು ಶುರುವಾಗ್ತವೆ. ಆದ್ದರಿಂದ ದಾಂಪತ್ಯದಲ್ಲಿ ಲೈಂಗಿಕ ತೃಪ್ತಿ ಮುಖ್ಯವಾಗಿರುತ್ತದೆ. ಜೊತೆಯಾಗಿ ಜೀವಿಸುತ್ತಿದ್ದರೂ ತುಂಬ ದಿನಗಳಿಂದ ನಿಮ್ಮಿಬ್ಬರ ನಡುವೆ ಯಾವುದೇ ದೈಹಿಕ ಸಂಬಂಧ ಇಲ್ಲ ಎಂದಾದರೆ ಅದು ನಿಮ್ಮ ಸಂಬಂಧ ಉಳಿಯುವುದಿಲ್ಲ. ದಾಂಪತ್ಯ ಜೀವನದಲ್ಲಿ ಮತ್ತೆ ಮಧುರ ಗೀತೆ ಹಾಡಲು ನೀವು ಸಂಗಾತಿಯೊಂದಿಗೆ ಆಗುವುದಿಲ್ಲ. ಸ್ನೇಹಿತರೆ, ಲೈಂಗಿಕ ವಿಷಯದ ಬಗ್ಗೆ ನಿಮ್ಮ ಸಂಗಾತಿಯೊಂದಿಗೆ ಮಾತನಾಡಿ. ಈ ವಿಷಯದಲ್ಲಿ ಏನು ಕೇಳುವುದು, ಹೇಗೆ ಕೇಳುವುದು ಎಂದು ಸಂಕೋಚ ಪಡಬೇಡಿ. ನಿಮ್ಮ ಸಂಗಾತಿಯೊಂದಿಗೆ ನಿಮ್ಮ ಬಯಕೆಗಳನ್ನು ಹೇಳಿಕೊಳ್ಳಿ. ನಿಮ್ಮಿಬ್ಬರ ನಡುವೆ ಏಕೆ ಇಷ್ಟು ಅಂತರ ಬಂದಿದೆ ಎಂಬುದನ್ನು ಚರ್ಚೆ ಮಾಡಿ. ನಿಮ್ಮ ಸಂಗಾತಿಯಲ್ಲಿ ಲೈಂಗಿಕ ಅತೃಪ್ತಿ ಇದ್ದರೆ ಅವರ ಭಾವನೆಗಳಿಗೂ ಗೌರವಿಸಿ. ಏನಾದರೂ ಲೈಂಗಿಕ ಸಮಸ್ಯೆಗಳಿದ್ದರೆ ಲೈಂಗಿಕ ತಜ್ಞರನ್ನು ಭೇಟಿಯಾಗಿ ಸಲಹೆ ಪಡೆಯಿರಿ. ಲೈಂಗಿಕ ವಿಷಯದಲ್ಲಿ ನಿಮ್ಮಿಬ್ಬರ ನಡುವೆ ಯಾವ ವಿಷಯದ ಬಗ್ಗೆ ಮುಜುಗರ ಬೇಡ ಸ್ನೇಹಿತರೆ. ನಿಮ್ಮಿಬ್ಬರ ಮಧ್ಯೆ ಇರುವ ಭಿನ್ನಾಭಿಪ್ರಾಯವನ್ನು ಹೋಗಲಾಡಿಸಿ. ನಿಮ್ಮ ಹಾಗೂ ನಿಮ್ಮ ಸಂಗಾತಿ ನಡುವೆ ಏನೇ ಭಿನ್ನಾಭಿಪ್ರಾಯ ಇದ್ದರೂ ಕುರಿತು ಮಾತನಾಡಿ. ಹೊಂದಾಣಿಕೆಯೇ ಜೀವನ. ಒಬ್ಬರನ್ನೊಬ್ಬರು ಅನುಸರಿಸಿಕೊಂಡು ಹೋಗಿ. ನಾನೇ ಸರಿ ಎಂಬ ಧೋರಣೆ ಮೊದಲು ಬಿಡಿ. ಅವರ ದೃಷ್ಟಿಕೋನದಿಂದಲೂ ಆಲೋಚಿಸಿ. ಆಗ ಸಮಸ್ಯೆಗಳು ದೂರವಾಗುತ್ತವೆ. ಕೆಲವೊಮ್ಮೆ ಯಾವುದೇ ಚಿಕ್ಕ ಕಾರಣಕ್ಕೆ ಭಿನ್ನಾಭಿಪ್ರಾಯವೇ ಮೂಡಿರುತ್ತದೆ. ಅದೇನೋ ಅಷ್ಟು ಗಂಭೀರವಾದ ವಿಷಯವೇ ಆಗಿರುವುದಿಲ್ಲ. ಆದರೆ ನಿಮ್ಮಲ್ಲಿನ ಈಗೋ ಸಮಸ್ಯೆಯಿಂದಾಗಿ ಸಮಸ್ಯೆ ದೊಡ್ಡದಾಗಿರುತ್ತದೆ. ಇಬ್ಬರೂ ಕೂತು ಮಾತನಾಡಿ. ಇಷ್ಟು ಸಣ್ಣ ವಿಷಯಕ್ಕೆ ನಮ್ಮ ಒಳ್ಳೆಯ ಕ್ಷಣಗಳನ್ನು ವ್ಯರ್ಥ ಮಾಡಿಕೊಂಡಾಯಿತು ಎಂದು ಮುಂದೆ ಕೊರಗಬೇಡಿ. ದೈಹಿಕವಾಗಿ ಒಂದಾಗಲು ಮೊದಲು ನಿಮ್ಮ ಭಾವನಾತ್ಮಕವಾಗಿ ಒಂದಾಗಿರಬೇಕು. ಎಲ್ಲಿಗಾದರೂ ಟ್ರಿಪ್ ಹೋಗಿ, ಇಷ್ಟದ ಅಡುಗೆ ಮಾಡಿ ತಿನ್ನಿ. ಸಂಗಾತಿ ಖುಷಿ ಕೊಡುವಂತೆ ನಡೆದುಕೊಳ್ಳಿ. ಹೀಗೆ ಮಾಡಿದರೆ ನಿಮ್ಮಲ್ಲಿದ್ದ ಭಿನ್ನಾಭಿಪ್ರಾಯ ದೂರವಾಗುತ್ತೆ ಮತ್ತು ಸರಿದ ಕಾರ್ಮೋಡ ಮರೆಯಾಗುತ್ತದೆ. ನಿಮ್ಮಿಬ್ಬರ ಮಧ್ಯೆ ಮೊದಲಿನ ಹಾಗೆ ಖುಷಿ ಖುಷಿಯಾಗಿರಲು ಸಾಧ್ಯವಾಗುತ್ತದೆ. ನಿಮ್ಮ ಸಂಗಾತಿಯನ್ನು ಖುಷಿಪಡಿಸಲು ಅವರಿಗೆ ಸರ್ಪ್ರೈಸ್ ಗಿಫ್ಟ್ಗಳನ್ನು ನೀಡಿ. ನೀವು ಚೆನ್ನಾಗಿ ಅಲಂಕಾರ ಮಾಡಿಕೊಳ್ಳಿ. ನಿಮ್ಮ ಸಂಗಾತಿ ಅತ್ತಿತ್ತ ಓಡಾಡುವಾಗ ತುಂಟ ನೋಟ ಬೀರುವುದು ಅವರಿಗೆ ದೊಡ್ಡ ರೊಮ್ಯಾಂಟಿಕ್ ಆದ ಮೆಸೇಜ್ ಕಳಿಸುವಂತೆ ಆಗುತ್ತದೆ. ಸಂಗಾತಿ ಜೊತೆ ಯಾವುದೇ ಒಂದು ನಿಷ್ಠುರದ ಮಾತುಗಳನ್ನು ಆಡಬೇಡಿ. ಕೆಲವೊಂದು ಸಂದರ್ಭದಲ್ಲಿ ನಿಮ್ಮ ಸಂಗಾತಿಯೊಂದಿಗೆ ತುಂಟತನದ ಮಾತುಗಳನ್ನಾಡಿ. ಲೈಂಗಿಕ ಕ್ರಿಯೆಗೂ ಮುನ್ನ ಸ್ವಲ್ಪ ಹೊತ್ತು ರೊಮ್ಯಾಂಟಿಕ್ ಆಗಿ ಕಾಲ ಕಳೆಯಿರಿ. ನೀವು ನಿಮ್ಮ ಪ್ರೀತಿ, ಅವರ ಮೇಲಿರುವ ಕಾಳಜಿ ಇವೆಲ್ಲವನ್ನು ರೊಮ್ಯಾಂಟಿಕ್ ಆಟದಲ್ಲಿ ವ್ಯಕ್ತಪಡಿಸಿ. ಅವರಿಗೆ ಖುಷಿ ನೀಡುವಂತೆ ನಡೆದುಕೊಳ್ಳಿ. ಮದುವೆಯಾದ ಹೊಸದರಲ್ಲಿ ಹನಿಮೂನ್ಗೆ ಹೋಗುವುದು ಸಾಮಾನ್ಯ. ನಂತರ ಹೋಗಬಾರದು ಎಂದೇನೂ ಇಲ್ಲ. ನೀವು ನಿಮ್ಮ ಸಂಬಂಧ ಮತ್ತಷ್ಟು ಗಟ್ಟಿಯಾಗಿರಲು, ನಿಮ್ಮಿಬ್ಬರ ಬಂಧ ಗಟ್ಟಿಯಾಗಲು ಎಲ್ಲಿಗಾದರೂ ಸುಂದರ ಸ್ಥಳಕ್ಕೆ ಸೆಕೆಂಡ್ ಹನಿಮೂನ್ ಪ್ಲಾನ್ ಮಾಡಿ. ಹೀಗೆ ಮಾಡುವುದರಿಂದ ನೀವಿಬ್ಬರ ಕಳೆಯುವಂಥ ಸಂದರ್ಭ ತುಂಬ ಅಮೂಲ್ಯವಾಗಿರುತ್ತದೆ ಮತ್ತು ನಿಮ್ಮಿಬ್ಬರಲ್ಲಿ ಮೂಡಿದ ಭಿನ್ನಾಭಿಪ್ರಾಯ ದೂರವಾಗುತ್ತದೆ. ದಾಂಪತ್ಯ ಜೀವನ ಮಧುರವಾಗಿರಲು ಲೈಂಗಿಕ ಜೀವನ ತುಂಬ ಮುಖ್ಯ. ಹಾಗಾಗಿ ಪ್ರತಿದಿನ ನಿಮ್ಮ ಜೀವನದಲ್ಲಿ ಕೆಲವು ಸಮಯ ನಿಮ್ಮ ಸಂಗಾತಿಯೊಂದಿಗೆ ಕಾಲ ಕಳೆಯಿರಿ. ನೀವು ಒಬ್ಬರಿಗೊಬ್ಬರು ಎಷ್ಟು ಕಾಲವನ್ನು ಪ್ರೀತಿಯಿಂದ ಕಳೆಯುತ್ತೀರೋ ಅಷ್ಟು ನೀವು ತೃಪ್ತಿಕರವಾಗಿರುತ್ತೀರ. ಆಗ ನಿಮ್ಮ ಸಂಬಂಧ ಕೂಡ ಗಟ್ಟಿಯಾಗಿರುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ಪುಟ್ಟದೊಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಯಾರೆಲ್ಲ ಇನ್ನು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.